ಗುರುಭ್ಯೋ ನಮಃ. ನಾನು ರಾಮಚಂದ್ರಾಪುರ ಮಠದ ಓರ್ವ ಭಕ್ತ. ಅವರು ಪ್ರತಿ ಚಾತುರ್ಮಾಸದಲ್ಲಿ ಕೂಡ ಯಾರಿಗೂ ನಿಲುಕದಂಥ ವಿಶೇಷ ವಿಶೇಷವಾದಂಥ ವಸ್ತುಗಳನ್ನು ಚಾತುರ್ಮಾಸದಲ್ಲಿ ಗುರುತಿಸಲು ಹೇಳುತ್ತಾರೆ. ಈ ಚಾತುರ್ಮಾಸದಲ್ಲಿ ಸ್ವಭಾಷಾ, ಸ್ವಂತಿಕ ಭಾಷೆ, ಅದನ್ನು ಯಾವ ರೀತಿ ಮಾತನಾಡಬೇಕು, ಯಾವ ರೀತಿ ಅದನ್ನು ನಾವು ಉದ್ಧಾರ ಮಾಡೋಕ್ಕೆ ಎಂಬುದನ್ನು ಅವರು ಸಂದೇಶದ ಮುಖ ಮೂಲಕ ಕೊಟ್ಟಿದ್ದಾರೆ. ನಾನು ಹೇಳುವುದೇನೆಂದರೆ, ನಾನೊಬ್ಬ ಯಕ್ಷಗಾನ ಕಲಾವಿದ. ನಲವತ್ತೈದು ಐವತ್ತು ಐವತ್ತು ವರ್ಷದಿಂದ ನಾನು ಯಕ್ಷಗಾನದಲ್ಲಿ ವ್ಯವಸಾಯವನ್ನು ಮಾಡುತ್ತಾ ಬಂದವನು. ಭಾಷೆಯ ಶುದ್ಧತೆಗೆ ಯಕ್ಷಗಾನವೇ ಮುಖ್ಯ ಎಂದು ನಾನು ಎದೆ ತಟ್ಟಿ ಹೇಳಬಹುದು. ಯಾಕೆಂದರೆ ನಾವು ಯಕ್ಷಗಾನದ ಅರ್ಥ ಹೇಳುವಾಗ, ಮನಸ್ಸಿನಲ್ಲಿ ತೀರ್ಮಾನ ಮಾಡಿದಾಗ ನಮಗೆ ಬೇರೆ ಬೇರೆ ಯಾವ ಭಾಷೆಯೂ ಅದರೊಂದಿಗೆ ಬರುವುದಕ್ಕೆ ಸಾಧ್ಯವೇ ಇಲ್ಲ. ಶುದ್ಧವಾದಂಥ ಕನ್ನಡದಲ್ಲಿ ಯಕ್ಷಗಾನ ಅಂತಾರೆ ಶುದ್ಧವಾದಂಥ ಕನ್ನಡ, ತುಳುವಿನಲ್ಲಿ ಯಕ್ಷಗಾನ ಶುದ್ಧವಾದಂಥ ತುಳು, ಇದರಲ್ಲಿ ಒಂದಕ್ಕೊಂದು ಹಾಸುಹೊಕ್ಕಾಗೆ ಬೇರೆ ಭಾಷೆ ಬರುವುದಕ್ಕೆ ಸಾಧ್ಯವೇ ಇಲ್ಲ. ಭಾಷೆಯ ಶುದ್ಧತೆಗೆ ಯಕ್ಷಗಾನವೇ ಮುಖ್ಯವಾದಂಥ ಕಾರಣ. ಈಗ ಭಾಷೆಯ ವಿತ ವಿಷಯ ವಿಚಾರ ಮಾತನಾಡುವಾಗ ಭಾಷೆಯ ಶುದ್ಧತೆ ಬೇಕು. ಅದರ ಮೂಲ ಎಲ್ಲಿ, ಅದರ ಪ್ರತಿಯೊಂದು ಶಬ್ದದ ಅರ್ಥ ಅರ್ಥ ಪ್ರತಿಯೊಬ್ಬನಿಗೂ ವಿಸ್ತಾರವಾಗಿ ಗೊತ್ತು ಆಗುವಾಗ ಅದನ್ನು ಹೇಳಬೇಕು. ಈಗ ನಾವು ಆಡು ಭಾಷೆಯಲ್ಲಿ ಮಾತನಾಡುವಾಗ ನಮ್ಮ ನಿಜವಾದ ಮೂಲ ಭಾಷೆ ಯಾವುದು ಎಂದು ನಮಗೆ ತಿಳಿಯುವುದಿಲ್ಲ. ಈಗ ಹವ್ಯಕ ಭಾಷೆಯಾಗಲಿ, ಕನ್ನಡ ಶುದ್ಧ ಕನ್ನಡವಾಗಲಿ, ತುಳು ಭಾಷೆಯಾಗಲಿ, ಶುದ್ಧತೆಯನ್ನು ನಾವು ಮಾಡಬೇ ನೋಡಬೇಕಾದರೆ ಯಕ್ಷಗಾನವೇ ಮುಖ್ಯವಾದಂಥ ಕಾರಣ. ಈಗ ಸಾಮಾನ್ಯ ನಾವು ಕನ್ನಡದಲ್ಲಿ ಭಾಷೆ ಮಾತನಾಡುವಾಗ ಕಾಗದ ಎಂಬ ಶಬ್ದವನ್ನು ನಾವು ಉಪಯೋಗಿಸ್ತೇವೆ, ಕೊಂಡಾಟ, ಸಲುಗೆ. ಆದರೆ ಯಕ್ಷಗಾನದಲ್ಲಿ ಕಾಗದವನ್ನು ನಾವು ಕಾಗದ ಎಂಬ ಭಾಷೆಯನ್ನು ಉಳಿ ನಾವು ಉಪಯೋಗಿಸ್ತೇವೆ ಅದು ಗ್ರಾಮ್ಯ ಎಂದು ತೀರ್ಮಾನವಾಗುತ್ತದೆ. ಯಕ್ಷಗಾನದಲ್ಲಿ ಕಾಗದ ಅಂತ ಹೇಳುವ ಕ್ರಮ ಇಲ್ಲ. ಓಲೆ, ಪತ್ರ, ಹಾಗೆ ಕೊಂಡಾಟ ಅಂತ ಹೇಳ್ತಾರಲ್ಲ, ಅದು ಸಲುಗೆ. ಅದನ್ನು ನಾವು ಮಾತನಾಡುವಾಗ ನಾವು ಯಕ್ಷಗಾನದಲ್ಲಿ ಅರ್ಥ ಹೇಳುವುದು ನಾವು ಮನಸ್ಸಿನ ತೀರ್ಮಾನ ಅಂದಾಗ ಹೀಗಿದ್ದ ಶಬ್ದ ಬರುವುದಕ್ಕೆ ಆಸ್ಪದವೇ ಇಲ್ಲ. ಶುದ್ಧ ಕನ್ನಡ, ಬೇರೆ ಭಾಷೆ ಶುದ್ಧ ಆ ಭಾಷೆ ನಾವು ಅದೇ ರೀತಿ ಮಾತನಾಡುತ್ತೇವೆ ವಿನಃ ಬೇರೆ ಭಾಷೆ ಅದರಲ್ಲಿ ಅಳವಡಿಸುವುದಕ್ಕೆ ಆಸ್ಪದವೇ ಇಲ್ಲ, ಮನಸ್ಸಿಗೆ ಆಗುವುದು ಕೂಡ ಇಲ್ಲ. ಭಾಷಾ ಶುದ್ಧತೆ ಹೇಗೆ ಬೇಕು ಎಂದು ನಮಗೆ ಗೊತ್ತಿದೆ, ಅದರ ಪ್ರಕಾರ ನಾವು ಮುಂದುವರಿಯಲೇಬೇಕು. ಒಂದು ವೇಳೆ ಭಾಷೆಯ ಶುದ್ಧತೆ ಇಲ್ಲವೆಂದಾದರೆ ಮುಂದೆ ಯಾವ ಕಲೆಯನ್ನು ಕೂಡ ಮುಂದುವರಿಸುವುದಕ್ಕೆ ಸಾಧ್ಯವಿಲ್ಲ.
ಯಕ್ಷಗಾನದಲ್ಲಿ ನಾವು ಏನಾದರೂ ಅರ್ಥ ಹೇಳುವಾಗ ಅದರಲ್ಲಿ ವಿಶೇಷ ವಿಶೇಷವಾದಂಥ ಶ್ರೇಷ್ಠವಾದಂಥ ಕನ್ನಡವನ್ನು ನಾವು ಮಾತನಾಡಬೇಕಾಗುತ್ತದೆ. ಸಾಮಾನ್ಯ ಕನ್ನಡ ಮಾತಾ ಕನ್ನಡ ಮಾತಾಡಿದರೆ ಅದು ಯಕ್ಷಗಾನ ಅಂತ ಆಗುವುದಿಲ್ಲ, ಅದು ಆಡು ಭಾಷೆ ಆಗುತ್ತದೆ. ಉದಾಹರಣೆಗೆ, ಒಂದು ಒಡ್ಡೋಲಗದಲ್ಲಿರುವಾಗ ಎಂದಿಗೆ ಇಲ್ಲಿಯ ಅಧಿಕಾರದನ್ನ ಕರಗತವಾಯಿತು, ಅಂದಿನಿಂದ ಇಂದಿನ ತನಕ ಈ ನಗರದ ಸರ್ವತೋಮುಖ ಏಳಿಗೆಗಾಗಿ ನಾನು ಅದೆಷ್ಟು ಪ್ರಯತ್ನ ಮಾಡಿದ್ದೇನೆ ಎಂದು ನಾನು ಪ್ರತ್ಯೇಕವಾಗಿ ಹೇಳಬೇಕಾದಂಥ ಅಗತ್ಯವಿಲ್ಲ. ಸೇರಿದಂಥ ನೀವೇ ಅದಕ್ಕೆ ಸರಿಯಾದಂಥ ಸಾಕ್ಷಿ. ಇದೆಲ್ಲ ಶ್ರೀಮಂತ ಕನ್ನಡ ಯಾವ ಭಾಷೆಯಲ್ಲಿ ಕೂಡ ಶ್ರೀಮಂತಿಗೆ ನಾವು ಮಾಡಬೇಕೆಂದರೆ ಅದರ ಶುದ್ಧವಾದ ರೀತಿಯಲ್ಲಿ ಮಾತನಾಡಬೇಕು. ತೆಂಕುತಿಟ್ಟು ಯಕ್ಷಗಾನದ ಕಲಾವಿದರು ನೇಪಥ್ಯದಲ್ಲಿ ಕೂಡ ಒಂದು ಶಿಸ್ತು ಇದೆ, ಭಾಷೆ ಇದೆ. ಇದೇ ರೀತಿ ಮಾತನಾಡಬೇಕು, ಇದೇ ರೀತಿ ನಾವು ಅದನ್ನು ವ್ಯವಸ್ಥಿತವಾಗಿ ನೋಡಬೇಕೆಂದು ಹೇಳಿಕೊಟ್ಟವರು ಯಾರೂ ಇಲ್ಲ. ಯಕ್ಷಗಾನದಲ್ಲಿ ನಾವು ಪಾತ್ರ ಮಾಡಲು ಶುರು ಮಾಡಿದಾಗ ಇನ್ನೊಬ್ಬರು ಮಾತನಾಡುವುದನ್ನು ಕೇಳಿ, ಇನ್ನೊಬ್ಬರು ಮಾತನಾಡುವುದನ್ನು ನೋಡಿ ನಾವು ಯಕ್ಷಗಾನ ಕಲಿತವರು. ಶುದ್ಧತೆ ತನ್ನಿಂದ ತಾನೇ ನಮ್ಮ ಹೃದಯದಿಂದ ಹೊರಗೆ ಬರುತ್ತದೆ ವಿನಃ ಅದನ್ನು ಕಲಿಯುವುದಂದರೆ ಹೇಗೆ ಎಂದು ಗೊತ್ತಿರಲಿಲ್ಲ. ದೊಡ್ಡ ದೊಡ್ಡಂಥ ಶ್ರೇಣಿ ಶಾಮಗರು ಹೀಗಿದ್ದವರು ಮಾತನಾಡುವ ಅವರ ಶುದ್ಧತೆ ಅದನ್ನು ನಾವು ಅಳವಡಿಸಿಕೊಳ್ಳುತ್ತೇವೆ. ವ್ಯವಧಾನ ಹೀಗಿದ್ದ ಶಬ್ದಗಳನ್ನು ನಾವು ಸಾಮಾನ್ಯವಾಗಿ ಮಾತನಾಡುವಾಗ ಉಪಯೋಗಿಸುವುದಿಲ್ಲ. ಅದಕ್ಕೆ ಯಕ್ಷಗಾನವೇ ಆಗಬೇಕು. ಸಂಸ್ಥಾನದ ಉದ್ದೇಶವೇನೆಂದರೆ ಶುದ್ಧವಾದಂಥ ಭಾಷೆಯಲ್ಲಿ ಮಾತನಾಡಬೇಕು. ಈ ಭಾಷೆಯನ್ನು ಕೇಳಿದಾಗ ಮುಂದಿನ ಜನಾಂಗವೂ ಕೂಡ ಇದೇ ಭಾಷೆಯನ್ನು ಅಳವಡಿಸುತ್ತಾರೆ.
ಮರು
ಅದೇ ರೀತಿ ಭಾಷೆ ಬೆಳೆಯುವುದಕ್ಕೆ ಸಾಧ್ಯತೆ ಇದೆ.
ಭಾಷೆ ಮರಳಿ ಬರಿಕೊಳ್ಳಿ.
ಭಾಷೆಯ ಶುದ್ಧತೆಗೆ ನಾವು ಕೇಳಬೇಕು, ಮಾತನಾಡಬೇಕು. ಮತ್ತು ಯಕ್ಷಗಾನ ಕಲಾವಿದನಾಗಿ ನಾನು ಹೇಳುವ ಮಾತು ಇಷ್ಟೇ. ನಾನು ಕೇಳಿ ಕಲಿತದ್ದು, ನೋಡಿ ಕಲಿತದ್ದು. ಈಗ ನಾವು ಮಾತನಾಡುವ ಈ ಭಾಷೆಯನ್ನು ಮುಂದಿನ ಜನಾಂಗ ನನ್ನ ಹಾಗೆ ಕೇಳಿ ಕಲಿಬಹುದು, ನೋಡಿ ಕಲಿಬಹುದು. ಇದರಿಂದ ನಮ್ಮ ಗುರುಗಳ ಉದ್ದೇಶ ಕೂಡ ಪರಿಪೂರ್ಣವಾಗುತ್ತದೆ. ಅದಕ್ಕಾಗಿ ಈ ರೀತಿಯಂಥ ವ್ಯವಸ್ಥೆಯನ್ನು ನಮ್ಮ ಶ್ರೀ ಗುರುಗಳು ಮಾಡಿದ್ದಾರೆ. ಅದಕ್ಕೆ ಎಷ್ಟು ಧನ್ಯವಾದ.